ಪೈಖಾನಿ ಕಟ್ಟಿಸ್ಬೇಕಂತೇಳಿ ರೊಕ್ಕ ಜಮಾ ಮಾಡಿ ಇಟ್ಟಿರ್ತೇನೆ, ಏನಾರ ಒಂದು ತೊಂದರೆ ಬಂದು ಮತ್ತೆ ರೊಕ್ಕ ಅಲ್ಲೇ ಹಾಕೋದಾಕೈತಿ ನೋಡಪ್ಪ. ರೌಂಡ್ ಹೊಲಕ್ಕೆ ಬರೋದು ಕುಂದ್ರದು ಇದಾಗೈತಿ, ಯಾರೂ ಇಲ್ಲ, ಇಲ್ಲೇ ಕುಂತು ಬಿಡ್ತೇನೆ, ಪಟ್ಟ ಪಟ್ಟ ಕುಂತು ಹೋಗ್ಬಿಡ್ತೇನೆ ಅತ್ತಾಗ ಮತ್ತೆ ಯಾವಾರ ಬಂದ್ಗಿಂದಾನೆ. ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ. ಇದೆಂತ ನಾಯಿಪ್ಪ, ನಾಯಿ ಬೌ ಬೌ ಅಂತಾವ, ಇದ್ ನೋಡಿದ್ರ ಅವ್ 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 ಅನ್ನತೈತಿ.
ನಡಿ, ಆಮೇಲೆ ಬಾ ನಡಿ.
ನಾನ್ ನಾಯಿ ಮಾಡೇನ್ ನೋಡ, ಯಾವ ಕುಡುಕ ಬಾಡ ನಮಗ ಕುಡ್ದು ಅವ್ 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 ಮಾಡಾಕತ್ತಾನ. ಏ ಇದೇನಪ್ಪ ಇದೆ, ಇದೇನಪ್ಪ ಇದೆ? ಏನಪ್ಪ ಇದೆ? ನೀಲಿ ನೀಲಿ ಆಕಾಶ. ಏನ ನೀವ್ ಯಾಕೆ ಕರೆಯತಾನಪ್ಪ? ಏನ ಏನ ಯಪ್ಪ, ಏನ್ಲೇ ಕರ್ದು ಗೋಲಿ ಇಸ್ಕಾಕತ್ತೇನ್ ಬಾಡ್ಯಾನಿಕೆ? ಯಾರ್ಲಿ, ಯಾವ ಊರ್ನಿಂದ, ಎಲ್ಲಿತ್ರ ಬಂದಿ? ಏನ್ ಏನ್ ಟುಶ್ ಪುಷ್ ಏನ್? ಎಲ್ಲಿಂತ್ರ ಬಂದಿ, ಊರ್ ಯಾವ್ದ? ಏನ್? ಆ ಆ ಆ ಆ ವಿಮಲ್ ಏ ತಡಿಗೆ ವಿಮಲ್ ಅಂತ ವಿಮಲ್ ವಿಮಲ್ ತಿನ್ನವ ಹೇಳ್ತೀನಿ. ವಿಮಲ್ ತಿನ್ನು ಬದ್ಲಿ ಅಲ್ಲಿ ನೋಡವ್ ಹೆಂಗಾಗ್ಯಾವ. ಹಾ ಏನು ಬಣ್ಣ ಆಡ ಬಂದೇನ? ಹೋಳಿ ಹುಣ್ಣಿಮೆ ಇನ್ನೂ ದೂರ ಐತಿ. ಹಾ ಈಗ ಆಡ ಬಂದ್ಬಿಡುದ? ಹಿಂಗ ಆಡ ಅಡ್ಡಾಡಕತ್ರ ಹೆದರಿದೆ ಅಲ್ಲೋ ನೋಡಿ. ಹಾ ಸಂಡಾಸ್ ಕುಂತೇನಿ ಆ ಆ ಆ ಆ ಅಂತ. ಹಾ ಹಿಂಗೆ ಹೆದರ್ತಾರ ಯಾರ? ಯಾವ್ರು
ಓ
ಏನ್ ಆ ಹಾ ಅವ್ವ ಅಪ್ಪ ಎಲ್ಲಿರ್ತಾರ?
ಓ ಓ ಓ ಓ
ಏನ್ ಆ ಆ ಆ ಮಾತಾಡಕ್ ಬರಲ್ಲ?
ಓ ಓ ಓ ಓ ಓ
ಮೂಕದಿ? ಓಹೋ ಹೊಟ್ಟೆ ಹಸಿವಾಗೈತೇನ?
ಓ ಓ
ಹೊಟ್ಟೆ ಹಸಿವಾಗೈತಿ? ಬಾ ನಂಗೆ ಕೊಡು ಬಾ, ಕರ್ಕೊಂಡು ಹೋಕ್ಕೇನಿ. ಯಾರ ನಿಮ್ಮ ಮನೆಯವ್ರು ಯಾರ ಬಂದ್ರ ಕರ್ಕೊಂಡು ಹೋಕ್ಕಾರ ನಿನಗೆ.
ಓ ಓ ಓ
ಹಾ ದೂರ ಅದಾರ, ಬರ್ತಾರ ಬಾ, ಬೇಕಂದ್ರ ಹುಡ್ಕೊಂಡ್ ಬರ್ತಾರ.
ಓ
ಬಂದಾಗ ಹೋಗುವಂತಿ ಬಾ. ಹಿಂಗ್ ಕುಂತ್ರ ಮತ್ತೆ ನಾಯಿಗೆ ಬಂದು ಕಡ್ದು ಗಿಡ್ದ ಹೊಕ್ಕಾವ್. ಬಾ ಹೇಳ ಮ್ಯಾಲೆ ಹೇಳ ಬಾ, ಹೇಳ ಮ್ಯಾಲೆ ಹೇಳ ಬಾ ಬಾ.
ಓ
ಹ ಇದೇನಿದು? ಓಯ್
ಓ
ಸೀದಾ ನಡ್ಯಾಕ್ ಬರುದಿಲ್ಲ ನಿನಗೆ?
ಓ
ಹೊಟ್ಟಪ್ಪ ಆಡಾಕತ್ತೇವ ನಿಲ್ಲ. ಹಿಂಗ್ ಹಿಂಗ್ ಹಿಂಗ ಏನಿದೆ? ಸೀದಾ ನಡ್ಕೊಂಡ್ ನಡಿಲೇ. ಹಿಂಗ್ ಹಿಂಗ್ ಬಾ, ಹಿಂಗ ಬಾ.
ಓ ಓ ಓ ಓ
ಹೊಟ್ಟಪ್ಪ ಆಡಾಕತ್ತೇವ್ ನಿಲ್ಲಿ. ಹಾ ಜಿಕ್ಕೊಂಡ್ ಜಿಕ್ಕೊಂಡ್ ಬರಾಕತ್ತಿ. ಹಾ ಸೀದಾ ನಡ್ಕೊಂಡ್ ಬಾ, ಹಿಂಗ್ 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 ನಡ್ಕೊಂಬಾ. ಹೊಟ್ಟಪ್ಪ ಆಡಾಕತ್ತಿಲ್ಲ ಇಲ್ಲಿ ಜಿಕ್ಕೊಂಡ್ ಬರಾಕ. ತಾಳ್ ಮಾಡ, ಕೈ ತಾಳ್ ಮಾಡ. ಹಂಗಲ್ಲ, ಹಿಂಗ್ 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 ಬಾ. ಹಂಗಲ್ಲು ಬ್ಯಾರೆ ಆಕೇತದ ಮತ್ತೆ. ಹಿಂಗ್ ಹಿಂಗ್ ಬಾ ಬಾ. ಹ್ಞೂ ಕಾಲು ನೋಯ್ತೇನ? ಹ್ಞೂ ಬಾ. ಲಕ್ಷ್ಮಿ ಲಕ್ಷ್ಮಿ, ಓಯ್ ಲಕ್ಷ್ಮಿ ಬಾಯ್ಲ್ ಹೊರಗ.
ಅಯ್ಯೋ ಯಾಕೆ ಏನಾಗೈತೆ ಅಷ್ಟೇ ಹೊಯ್ಕೊಳತ್ತೀರಿ?
ಏ ಲಕ್ಷ್ಮಿ, ಓಯ್ ಲಕ್ಷ್ಮಿ, ಏನಾತ್ ನಿನಗ? ಲಕ್ಷ್ಮಿ ಏನಾತಪ್ಪ ಈಕಿಗೆ? ನಿನಗೆ ನೋಡೇ ಚಕ್ರ ಬಂದ್ ಬಿದ್ದ ಹೊಡಕ್ಕಿ. ಹಂಗೆ ನೋಡಿದ್ರ ಇಂಥ ಹುಲಿಗೆ ಹೆದರ್ಸ್ಕೊತಾಳ, ನಿನ್ನಂತ ಇಲ್ಲಿಗೆ ನೋಡಿ ಹೆದ್ರ್ಯಾಳಲ್ಲ ಈಕಿ. ಲಕ್ಷ್ಮಿ ಹೇಳ, ಲಕ್ಷ್ಮಿ ಏನಾತ? ಅಯ್ಯೋ ಲಕ್ಷ್ಮಿ ಹೇಳ ಲಕ್ಷ್ಮಿ.
O O O O.
ಸುಮ್ ಕುದರು ಏನ್ ಆ ಆ ಆ ಆ ಹಾಪ್ ಸೊಳೆ ಮಗನ, ಸುಮ್ ಕುದ್ರ. ಇಲ್ಲ ನನ್ನ ಹೆಂಡತಿಗೆ ಏನಾಗೈತೆ ಅಂತೇಳಿ ನಾನು ನೋಡಾಕತ್ತೇನಿ. ಆ ಆ ಆ ಆ ಅನ್ನಾಕತಿ. ದವಾಖಾನಿ ಕರ್ಕೊಂಡು ಹೋಗ್ಬೇಕಂದ್ರೆ ದವಾಖಾನಿನೂ ದೂರ ಐತಿ. ಸ್ವಲ್ಪ ಬಾಯಾಗ ಏನಾರ ಇಟ್ಕೊಂಡ್ ಕುಂದ್ರಪ್ಪ. ಲಕ್ಷ್ಮಿ, ಓಯ್ ಲಕ್ಷ್ಮಿ, ಅವು ಮನುಷ್ಯನ ಹೇಳ ಲಕ್ಷ್ಮಿ. ಲಕ್ಷ್ಮಿ ಏನ್ ಮಾಡತ್ತೀವೋ?
O O O O O. O O O O.
ಏನ್ ಮಾಡತ್ತೀವೋ ಲಕ್ಷ್ಮಿ? ಏ ಲಕ್ಷ್ಮಿ ಎದ್ಲಲ್ವ?
ಯಾರು ಇವನು? ಎಲ್ಲಿಂದ ಕರ್ಕೊಂಡ್ ಬಂದಿರಿ? ನೋಡಕ್ ಹೆಂಗದ ನೋಡು, ನೀಲಿ ನೀಲಿ ಮನುಷ್ಯ. ಮೊದಲು ಹೋಗಿ ಬಿಟ್ಟು ಬರ್ರಿ ಇವನ್ಗ. ಎದಿ ಜಲ್ ಅನ್ನತೈತಿ,
ಹೆದರ್ಬೇಡ ಲಕ್ಷ್ಮಿ, ಹೆದರ್ಬೇಡ, ಸಮಾಧಾನ ಸಮಾಧಾನ ಮಾಡ್ಕೋ.
ನಂಗಾಗಲ್ಲ, ಬಿಟ್ಟು ಬರ್ರಿ ಅವಂಗ, ಬಿಟ್ಟು ಬರ್ರಿ.
ಇಲ್ಲ ಕೇಳ, ನನ್ನ ನನ್ನ ಮಾತರ ಕೇಳ್ತಿಲ್ಲ. ಯಾಡಕ್ ಹೋಗಿದ್ದೆ ಅಲ್ಲ, ಅಲ್ಲೇ ಬನ್ವಿ ಕಡೆ ಕುಂತಿದ್ದ, ಕರ್ಕೊಂಡ್ ಬಂದೆ ಅವಂಗ. ಕಳ್ಕೊಂಡಿರ್ಬೇಕಾ ಅವ್ರ ಮನೆಯವ್ರು ಯಾರು ಬಂದು ಕರ್ಕೊಂಡು ಹೋಗಾರ, ಅಷ್ಟೋ ಮಟ್ಟ ಇಲ್ಲೇ ಇರ್ತಾನ. ಎದಕ್ಕೆ ಹೆದರಾಕತಿ ಹಂಗ?
ಬೇಡ, ಒಂದ್ ಅವ ಇರ್ಬೇಕು, ನಾ ಇರ್ಬೇಕು. ನಾ ಮನೆ ಬಿಟ್ಟು ಹೋಗ್ತೇನೆ, ಮೊದಲ್ ಬಿಟ್ಟು ಬರ್ರಿ ಅವಂಗ, ಮೊದಲ್ ಬಿಟ್ಟು ಬರ್ರಿ, ನಂಗೆ ನೋಡಕ್ ಆಗತ್ತಿಲ್ಲ.
ಲಕ್ಷ್ಮಿ ಹಾರ್ಟ್ ಅಟ್ಯಾಕ್ ಮಾಡ್ಕೊಂಡು ಹಿಂಗ್ಯಾಕ್ ಮಾಡಾಕತ್ತೀನಿ? ಹ್ಞೂ ಆಯ್ತು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಬಿಟ್ಟು ಬರ್ತೇನೆ. ಸಮಾಧಾನ, ಹಾಂ ಸಮಾಧಾನ ನಡಿ, ಸಮಾಧಾನ ಮಾಡ್ಕೊ, ಬಿಟ್ಟು ಬರ್ತೇನೆ, ಹೆದರ್ಬೇಡ. ನೀರು ಕುಡಿ ಸ್ವಲ್ಪ. ಬೇಜಾರಾಗಬೇಡ, ಹಾಂ ಮನ್ಯಾಗ ಇಟ್ಕೊಂಡಿಲ್ಲ ಅಂತೇಳಿ ಬೇಜಾರಾಗಬೇಡ. ನನ್ನ ಹೆಂಡತಿಗಿಂತ ಜಾಸ್ತಿ ಏನು ಇಲ್ಲ ನೋಡಪ್ಪ ನನಗೆ. ಆಕಿ ಹೆಂಗೆ ಹೇಳ್ತಾ ಹಂಗೆ ಕೇಳ್ತೇನ. ನಿನಗೆ ನೋಡಿ ಹೆದರಾಕತ್ತಾಳ ಆಕಿ, ಈಗ ಇಟ್ಕೊಳಕ್ಕೂ ಆಗೋದಿಲ್ಲಪ್ಪ ಪಾಪ. ಆಕಿನ ಹೇಳಾಕತ್ತಾಳ ಬಿಟ್ಟು ಬರ್ರಿ ಅಂತೇಳಿ. ನೀ ಮನ್ಸಿಗೆ ಹಚ್ಕೋಬೇಡ. ಹಾಂ ಅಲ್ಲೋ, ನನಗೆ ಒಂದ ಗಾಬರಿ ಆತು. ನನ್ನ ಹೆಂಡತಿಗೆ ನೀರು ಗುಜ್ಜಿದೇನ ಹೇಳಿಲ್ಲಕ್ಕಿ. ನೀ ಕೈ ಹಿಡಿದ ಆ ಆ ಆ ಆ ಮಾಡಿದ ಮೇಲೆ ಎದ್ಲಕ್ಕಿ. ನಿನ್ನ ಹೆಸರೇನ, ಎಲ್ಲಿಂತ್ರ ಬಂದೀನಿ? ಹಾಂ,
ಓ ಊ
ಅಲ್ಲಿಂದ ಬಂದಿ?
ಓ ಓ ಓ ಓ ಓ
ಮನೆ ಐತಾನೆ ಅಲ್ಲಿ? ಆ ಆ ಆ ಆ
ಊ
ಅಂದ್ರೆ ಅಲ್ಲಿಂತ್ರ ಮ್ಯಾಲಿಂತ್ರ ಜಿಗಿದಿ ಅಂತಳಗ?
ಊ ಊ
ಓ ಅದಂತೆನ್ನ ಅಲ್ಲಿಂತ್ರ ಜಿಗಿದಿ ಅಲ್ಲ, ಕಾಲ್ ಅದಕ್ಕ ನೋವಾಗೈತಿ ನಿಂದ. ಮಸ್ಕಿರೇನು ಭಾರಿ ಮಾಡ್ತಿ ನೋಡು. ಮ್ಯಾಲಿಂತ್ರ ಬಂದೇನು, ಅಲ್ಲಿಂತ್ರ ಬಂದೇನು, ಇಲ್ಲಿಂತ್ರ ಬಂದೇನಿ. ಮತ್ತೆ ನಾವೆಲ್ಲಿಂತ್ರ ಬಂದೇವಿ? ನಾವು ಮ್ಯಾಲಿಂತ್ರನ ಬಂದೇವಿ. ಹ್ಞೂ
ಓ ಓ ಓ ಹೆಂಗದಿಪ್ಪ ಬಾಡಣಿಕೆ?
ಏನು? ಹ್ಞೂ
ಆಗಲಿಂತ್ರ ಹೇಳಾಕತ್ತೆ ನಾನು ನಿನಗೆ, ನಮ್ಮ ಮನಿ ಅಲ್ಲೈತಿ ನಮ್ಮ ಮನಿ ಅಲ್ಲೈತಿ ಅಂತೇಳಿ. ನೀ ನಾನು ಕೂಡ ರಿಪೀಟ್ ಓ ಓ ಓ ಓ ಮಾಡಾಕತ್ತಿ. ಹೆಂಗದಿಯೋ? ಹೊಟ್ಟೆಗೆ ಅನ್ನ ತಿಂತೀಯೋ ಎಗ್ರೆಸ್ ತಿಂತಿ?
ಏನು ಮಾತಾಡಕತ್ತಿ ಅಲ್ಲೋ?
ಮಾತಾಡಾಕತ್ತೇನ ಮತ್ತೆ ಓ ಓ ಓ ಅನ್ಲಿನ? ನಿನ್ಗೆ ಎಲ್ಲಿ ನೋಡಣ್ಣ, ನಿನಗೆ ಎಲ್ಲಿ ನೋಡಣ್ಣ?
ಏನು ನನ್ನ ಡೈಲಾಗ ಹೊಡ್ಯಾಕತ್ತಿ ಅಲ್ಲೋ ನೀ?
ಮತ್ತೇನು ಮಾಡ್ಲಿ? ಹಂಗೇನ್ ನೋಡಾಕತ್ತಿಲ್ಲ ಬಾಡಾಣಿಕೆ?
ಏನು ನಾ ಹೆಂಗ ಮಾತಾಡ್ತೇನೆ ಹಂಗ ಮಾತಾಡಕತ್ತಿಯಲ್ಲ ನೀನು? ಆಗಲ್ಲಿ ನೋಡಿದ್ರ ಆ ಮಾಡಾಕ್ತಿದ್ದಿಪ್ಪ.
ನಿನ್ನ ಕೈ ಹಿಡಿದ ನೋಡ್ನ, ಎಲ್ಲ ಡೇಟಾ ನಂದ್ರೊಳಗೆ ಹೋತ.
ಹಾ,
ನಿನ್ನ ಕಡೆ ಏನೇನು ಇರ್ತೈತೆ ನೋಡು, ಮಾತು ಏನು ಎಲ್ಲ ಎ ಟು ಜೆಡ್ ನನ್ನ ಮೈಯಾಗ ಹೋಗ್ಬಿಟ್ಟೈತಿ. ಸುರ್ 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 ಅಂತೇಳಿ
ನಂದು ಏನೇನೈತಿ ಎಲ್ಲ ನೀ ತಗೊಂಡಿ,
ಎಲ್ಲ ಎ ಟು ಜೆಡ್. ಏ ದೋಸ್ತ, ಅದು ನನ್ನ ಕಡೆನೂ ಐತಿ. ಅದು ಬಿಟ್ಟು ಮಾತು ಏನೇನು ನಿನ್ನ ಮೈಂಡ್ ಒಳಗೆ ಐತಿ ನೋಡ, ಎಲ್ಲ ತಗೊಂಡೆನ ಎಲ್ಲ.
ಎಲ್ಲ ತಗೊಂಡಿ ಮ್ಯಾಲಿರ್ತೀನಿ.
ಹಾಂ, ಅಲ್ಲಿ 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 ಕಾಣಕತ್ತೈತಿ.
ಹಾಂ
ಅಲ್ಲಿ ನಮ್ದು ಒಂದು ದೊಡ್ಡದ ಏರಿಯಾ ಐತಿ, ಅಲ್ಲಿ ದೊಡ್ಡ ಮನಿನೂ ಐತಿ ನಮ್ದು.
ಹಾಂ, ಮನಿನೂ ಐತಿ.
ಮನಿ ಮನಿ ದೊಡ್ಡದೈತಿ.
ಅಯ್ಯೋ, ಅಲ್ಲಿಂತ್ರ ಬಂದೀನಿ.
ಹಾಂ,
ಹೊಸಡಿಗೆ ಯಾರು ಸಿಕ್ಕಿಲ್ಲ ಮಸ್ಕಿರಿ ಮಾಡಾಕ?
ಏನಾತು? ಮಸ್ಕಿರಲ್ಲೋ ಶಿರಸ್ ಹೇಳಕತ್ತನ.
ಹಾ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕುಡ್ದ್ಯಾನ? ಕುಡ್ದಿಲ್ಲ.
ಕುಡ್ದಿಲ್ಲೋನ? ಕರೆ ಹೇಳಕತ್ತೇನೆ
ಅರೇನ ಹೇಳಾತಿ? ಹಂಗಂದ್ರ ನಾನು ದೆವ್ವ, ನಾನು ದೆವ್ವ. ಮುಟ್ಟಿ ಮಾಡಿ ಮುಗುಳ ಕೊಟ್ಟೆ ಅಂದ್ರ ಮುಗುಳಿ ಎಲ್ಲ ಸರಿತಾವ ನಿನ್ನು.
ನಾ. ಏಲೇನು ಕರೆ ಹೇಳಾಕತ್ತೇನ, ನಿನ್ಗೆ ಸುಳ್ಳು ಹೇಳಾಕತ್ತಿಲ್ಲ ನಾ. ಏಲಿಯನ
ನಾನು ಸೂಪರ್ ಹೀರೋನಪ್ಪ, ನಾನು ಸ್ಪೈಡರ್ ಮ್ಯಾನ್, ಕ್ರಿಶ್, ಚಡ್ಡಿ ಮ್ಯಾನ್. ನಾನು ಹಿಂಗೆ ಕೈ ಮಾಡಿದೆ ಅಂತ ಸಕ್ ಸಕ್ ಅಂತೇಳಿ ಕೈಯಾಗ ನರಾನ ಬರ್ತಾವ.
ಯಪ್ಪ, ನಾ ಕರೆ ಕರೆನ ಹೇಳಾಕತ್ತೇನೋ, ನಾ ಏಲಿಯನ.
ಏಲ್ಯಾನ ಹೆಂಗೆ ನಂಬುದಪ್ಪ?
ಹ್ಞೂ,
ಮ್ಯಾಲಿಂತ್ರ ಹೆಂಗೆ ಬಂದೀನಿ ತಳಗೆ?
ನಾನು ನಮ್ಮ ದೋಸ್ತರ ಶಿಪ್ ತೊಗೊಂಬಂದಿದ್ವಿ ಅಡ್ಡಾಡಕ. ಅದರ ಒಳಗೆ ನನ್ಗೆ ಜೋರು ಒಂದಕ್ಕೆ ಬಂದು, ನಾ ದೋಸ್ತಿಗೆ ಸೈಡ್ ಹಾಕೋ ಶಿಪ್, ನಾ ಒಂದಕ್ಕೆ ಒಯ್ದು ಬರ್ತೇನೆ ಅಂತೇಳಿ ನಾ ಒಂದಕ್ಕೆ ಒಯ್ಯಕ್ಕೆ ಹೋಗಾಕತ್ತೇನ, ನಮ್ಮ ದೋಸ್ತರ ಹೋಗ್ಬಿಟ್ರ ಬಾವು ಅಂತೇಳಿ.
ಹೌದಾ?
ಹಾಂ,
ಯಾವ ಪಿಕ್ಚರ್ ನೋಡೀನಿ ನಿನ್ನೆ ರಾತ್ರಿಗೆ?
ಅಯ್ಯೋ ಏಲಿಯನು ನಾ ಏಲಿಯನ.
ಹೆಂಗೆ ನಂಬುದಪ್ಪ? ಹಾಂ ಆಯ್ತು, ಮ್ಯಾಲಿಂತ್ರ ಬಂದು ನಂಬಿದೆ.
ಹಾಂ,
ಹಾಂ, ಏನೇನಂತ ಹೆಂಗೆ ನಂಬುದು ಈಗ?
ನನ್ನ ಕಡೆ ಶಕ್ತಿ ಅದಾವ, ಪವರ್ ಅದಾವ, ಮ್ಯಾಜಿಕ್ ಐತ್ ನನ್ನ ಕಡೆ.
ಶಕ್ತಿ ಮ್ಯಾಜಿಕ್ ಐತಿ, ತೋರ್ಸಪ್ಪ ನೋಡುನು.
ಹಾ, ತೋರಿಸ್ಲಿ, ಇಲ್ಲೇ ತೋರಿಸ್ಲಿ.
ಒಂದು ನಿಮಿಷ ತಡಿ.
ಹಾ,
ಅಂದಂಗೆ ನನ್ನ ಹೆಂಡತಿಗೆ ಅಭಿಸಿದ ಇವ ಕರೇನು ಏಲೇನಿದ್ರೆ
ಮಾಡ್ಲಿ ಮ್ಯಾಜಿಕ್ ಮಾಡ್ಲಿ.
ಮನೆ ಕಡೆ ನಡಿ ತೋರ್ಸಂತೇನೆ.
ಮನಿ ಕಡೆ ವಾ.
ಹಾಂ, ಮನೆ ಕಡೆ ನಡಿ. ಕರೇನು ಏಲೇನ ಎನ್ನಿ?
ಹೌದು.
ಏಲೇನ್ ಎನ್ನಿನ ಪಕ್ಕ ನೂರಕ್ಕೆ ನೂರು ಏಲೇನ ನೀನ?
ಹ್ಞೂ, ಪಕ್ಕಾ ಸಾವಿರಕ್ಕೆ ಸಾವಿರ ಏಲೇನ
ತೋರಸ್ ಹಂಗಂದ್ರ ನಿನ್ನ ಕಡೆ ಪವರ್ ಅದ ಅಂದಿಯಲ್ಲ, ತೋರಸ್ ಈಗ ನನಗೆ. ತೋರಿಸಿದ್ರೆ ಅಟ್ಟ ನಂಬಿಕೆ ಬರ್ತೈತೆ ನನಗೆ.
ಪವರ್ ತರಿಸ್ಬೇಕ.
ಹಾಂ, ಮತ್ತೆ ತೋರಸ್ ಹಂಗ ಹೆಂಗೆ ನಂಬಾಕ್ ಬರ್ತೈತೆ ಹೇಳ?
ನಿನಗೇನು ಬೇಕ ಹೇಳಣ್ಣ, ಪವರ್ ತೋರಿಸ್ತೇನೆ.
ಹೌದಾ?
ಹಾಂ
ನನಗೇನು ಬೇಕು ಕೇಳಿದ್ರೆ ಕೊಡ್ತಿ ಪಕ್ಕಾ?
ಹಾಂ, ಪಕ್ಕಾ.
ಮಸ್ಕಿರಿ ಮಾಡಿದೆ ಅಂದ್ರೆ ಭಾಳ ಕೆಟ್ಟ ಹೊಡಿತೇನೆ ಮತ್ತೆ ಹಾಕಾಕೊಂಡು.
ಮಸ್ಕಿರಿ ಮಾಡಾಕತ್ತಿಲ್ಲಿ, ಹೇಳ ನೀ ಬಾಯಿ ಬಿಟ್ಟು ಹೇಳ.
ಹೌದಾ?
ಹಾಂ
ನನಗೆ ಹಾಂ ನನಗೆ ಮಸ್ತ್ ಚಂದ ನಮಗೆ ಇರೋ ಹುಡುಗಿ ಬೇಕೀಗ, ಕೊಡು.
ಹಾಂ, ಹುಡುಗಿ ಹುಡುಗಿ ಬೇಕ.
ಹ್ಞೂ,
ಓ ಓ ಓ ಓ,
ಇದೇನು ಕರೇನು ಜಾದು ಮಾಡಿದ್ಯಲ್ಲೋ ನೀನು?
ಹುಡುಗಿ
ಏ ಎಲ್ಲೆಲ್ಲ ಬಿಡಪ್ಪ ನೀನು. ಅಕ್ಕಾರ ಹಿಂಗೆ ಸೀದಾ ಹೋಗಿ ಹಿಂಗೆ ಲೆಫ್ಟ್ ಹೋಗ್ರಿ. ಆಯ್ತು. ನೀ ಏಲೇನಂತೇಳಿ ಯಾರಿಗಾರ ಹೇಳಿ ಏನು?
ಯಾರಿಗೂ ಹೇಳಿಲ್ಲ ನಾ, ನಿನ್ಗೊಬ್ಬಂಗ ಗೊತ್ತೈತಿ ನಾ ಏಲೇನಂತೇಳಿ.
ನಂಗೆ ಅಷ್ಟ ಗೊತ್ತೈತಿಲ್ಲ.
ಹಾಂ,
ಹೊಡಿಲ್ಲ ಲಾಟ್ರಿ. ನನಗೆ ಏನು ಬೇಕು ಎಲ್ಲ ತರಿಸ್ಕೋಬೋದು ಇವನ್ ಕಡೆ ಜಾದು ಇಂತ್ರ. ಹ್ಞೂ, ಇವಂಗ ಮುಚ್ಚಿಟ್ಟು ಬಿಡ್ತೇನೆ. ಬಾರೋ ಇಲ್ಲೇ ಹೋಗು ಬಾ.
ಎಲ್ಲಿ ಎಲ್ಲಿ?
ಆಯ್ತು.